ದುಡ್ಡು ಸಂಪಾದನೆ ಮಾಡಿದ ತಕ್ಷಣ ಎಲ್ಲರೂ ಫಸ್ಟ್ ಥಿಂಕ್ ಮಾಡೋದೇ ಇನ್ವೆಸ್ಟ್ ಮಾಡೋದಕ್ಕೆ. ಆ ಥರ ಇನ್ವೆಸ್ಟ್ ಮಾಡೋಕ್ಕೆ ಮೇನ್ ಪ್ಲೇಸಸ್ ನೋಡಿದ್ರೆ ಒಂದು ಬಂದು ರಿಯಲ್ ಎಸ್ಟೇಟು, ಸ್ಟಾಕ್ ಮಾರ್ಕೆಟು, SIP ಇಲ್ಲ ಗೋಲ್ಡು. ಇನ್ವೆಸ್ಟ್ಮೆಂಟ್ ಏನಕ್ಕೆ ಮಾಡ್ತಾರೆ ಅಂದರೆ ವರ್ಷದಿಂದ ವರ್ಷ ದುಡ್ಡಿನ ಬೆಲೆ ಕಡಿಮೆ ಆಗ್ತಾನೇ ಇರುತ್ತೆ. ಇದನ್ನೇ ಇನ್ಫ್ಲೇಷನ್ ಅಂತ ಕರೀತಾರೆ. ಇದರಿಂದ ಆಚೆ ಬರೋದಕ್ಕೋಸ್ಕರ ಎಲ್ಲರೂ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಆದರೆ ಗೋಲ್ಡ್ ಏನಕ್ಕೆ ಬೆಸ್ಟ್ ಇನ್ವೆಸ್ಟ್ಮೆಂಟ್ ಮತ್ತು ಗೋಲ್ಡ್ ಪ್ರೈಸು ವರ್ಷದಿಂದ ವರ್ಷ ಜಾಸ್ತಿ ಆಗೋಕ್ಕೆ ಯಾರು ಇದನ್ನ ಪರ್ಚೇಸ್ ಮಾಡ್ತಾ ಇದ್ದಾರೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.
ಈ ವಿಡಿಯೋದಲ್ಲಿ ಇರೋ ಇನ್ಫಾರ್ಮೇಷನ್ ಬರೀ ನಾಲೆಜ್ಗೋಸ್ಕರ, ಯಾರನ್ನೇ ಗೋಲ್ಡ್ ಆಗಲಿ ಶೇರ್ ಮಾರ್ಕೆಟ್ ಆಗಲಿ ಇನ್ವೆಸ್ಟ್ ಮಾಡೋಕ್ಕೆ ಮೋಟಿವೇಟ್ ಮಾಡೋದಕ್ಕೋಸ್ಕರ ಅಲ್ಲ.
ಗೋಲ್ಡ್ ಪ್ರೈಸಸ್ನ ಯಾವುದೇ ಕಂಟ್ರಿ ಆಗಲಿ ಗೌರ್ಮೆಂಟ್ ಆಗಲಿ ಡಿಸೈಡ್ ಮಾಡಲ್ಲ. ಇದು ಕಂಪ್ಲೀಟ್ಲಿ ಇಂಟರ್ನ್ಯಾಷನಲ್ ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ gold demand and supply basis ಮೇಲೆ ವರ್ಕ್ ಆಗುತ್ತೆ. ಯಾವಾಗ ಗೋಲ್ಡ್ಗೆ ಡಿಮ್ಯಾಂಡ್ ಜಾಸ್ತಿ ಆಗುತ್ತೋ ಅವಾಗ ಪ್ರೈಸಸ್ ಕೂಡ ಜಾಸ್ತಿ ಆಗುತ್ತೆ. ಯಾವಾಗ ಡಿಮ್ಯಾಂಡ್ ಕಡಿಮೆ ಆಗುತ್ತೋ ಅವಾಗ ಗೋಲ್ಡ್ ಪ್ರೈಸಸ್ ಕೂಡ ಕಡಿಮೆ ಆಗುತ್ತೆ. ಆದರೆ ದೇಶದಲ್ಲಿರುವ ಪ್ರೈಸಸ್ನ ಮಾತ್ರ ಗೋರ್ಮೆಂಟ್ ಡಿಸೈಡ್ ಮಾಡುತ್ತೆ, ಅದು ಟ್ಯಾಕ್ಸ್ ಮೇಲೆ.
ಯಾರಪ್ಪ ಈ ಗೋಲ್ಡನ್ನ ಅಷ್ಟೊಂದು ಬೈ ಮಾಡ್ತಾರೆ ಅಂತ ನೋಡೋದಾದರೆ ಬಂದು ಸೆಂಟ್ರಲ್ ಬ್ಯಾಂಕು, ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸು ಮತ್ತು ರಿಟೇಲ್ ಇನ್ವೆಸ್ಟರ್ಸು. ಎಲ್ಲ ಇಂಟರ್ನ್ಯಾಷನಲ್ ಬ್ಯಾಂಕುಗಳಲ್ಲಿ ಕೂಡ ಫಾರೆಕ್ಸ್ ರಿಸರ್ವ್ ಅಂತ ಇರುತ್ತೆ. ಈ ಫಾರೆಕ್ಸ್ ರಿಸರ್ವ್ ಇಂಟರ್ನ್ಯಾಷನಲ್ ಪೇಮೆಂಟ್ಗಳಿಗೆ ಯೂಸ್ ಮಾಡ್ತಾರೆ. ಇದರಲ್ಲಿ 50% US ಡಾಲರ್ಸಲ್ಲಿ ಇದ್ದರೆ ಇನ್ನು 50% ಗೋಲ್ಡಲ್ಲಿ ಇರುತ್ತೆ. ಬಟ್ ಏನಕ್ಕೆ ಇರುತ್ತೆ ಅಂತ ತಿಳ್ಕೊಳ್ಳೋ ಮುಂಚೆ ಈ ಗೋಲ್ಡ್ಗೂ ಮತ್ತು ಡಾಲರ್ಗಿರೋ ರಿಲೇಷನ್ಶಿಪ್ನ ತಿಳ್ಕೊಬೇಕು. ಯಾವಾಗೆಲ್ಲ ಡಾಲರ್ ವ್ಯಾಲ್ಯೂ ಡಿಕ್ರೀಸ್ ಆಗುತ್ತೋ ಆವಾಗ ಗೋಲ್ಡ್ ವ್ಯಾಲ್ಯೂ ಆಟೋಮ್ಯಾಟಿಕ್ಕಾಗಿ ಇನ್ಕ್ರೀಸ್ ಆಗುತ್ತೆ. ಮತ್ತು ಯಾವಾಗ ಡಾಲರ್ ವ್ಯಾಲ್ಯೂ ಇನ್ಕ್ರೀಸ್ ಆಗುತ್ತೋ ಗೋಲ್ಡ್ ವ್ಯಾಲ್ಯೂ ಡಿಕ್ರೀಸ್ ಆಗುತ್ತೆ. ಯಾವಾಗ ಈ ಫಾರಿನ್ ರಿಸರ್ವ್ಸಲ್ಲಿ ಬರೀ ಡಾಲರ್ಸಲ್ಲಿ ಇರುತ್ತೋ ಡಾಲರ್ ವ್ಯಾಲ್ಯೂ ಡಿಕ್ರೀಸ್ ಆದಾಗ ಆಟೋಮ್ಯಾಟಿಕ್ ಆಗಿ ಫಾರೆಕ್ಸ್ ರಿಸರ್ವ್ ವ್ಯಾಲ್ಯೂ ಕೂಡ ಕಡಿಮೆ ಆಗುತ್ತೆ. ಈ ಪ್ರಾಬ್ಲಮ್ನ ಸಾಲ್ವ್ ಮಾಡೋದಕ್ಕೋಸ್ಕರನೇ 50% US ಡಾಲರ್ಸಲ್ಲಿ ಇಟ್ಕೊಂಡಿದ್ರೆ ಇನ್ನು 50% ಗೋಲ್ಡ್ ಮುಖಾಂತರ ಇಟ್ಕೊಂಡಿರ್ತಾರೆ. ಈ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ ವಿಷಯಗಳಿಗೆ ಬಂದರೆ ಇವರು ಯಾವ ಕಡೆ ಜಾಸ್ತಿ ರಿಟರ್ನ್ ಸಿಕ್ಕುತ್ತೋ ಆ ಕಡೆ ಇವ್ರ ಅಮೌಂಟ್ನ ಇನ್ವೆಸ್ಟ್ ಮಾಡ್ತಾರೆ. ಯಾವಾಗ ಈ ಸ್ಟಾಕ್ ಮಾರ್ಕೆಟ್ ಕ್ರ್ಯಾಶ್ ಆಗುತ್ತೋ ಅವಾಗ ಸೇಫ್ ಆಗಿರೋದಕ್ಕೆ ಇವ್ರು ಇರತ್ರ ಇರೋ ಎಲ್ಲ ದುಡ್ಡನ್ನ ತೊಗೊಂಡೋಗಿ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಇದರಿಂದಾಗಿ ಗೋಲ್ಡ್ ಪ್ರೈಸ್ಗೆ ಇನ್ಕ್ರೀಸ್ ಆಗುತ್ತೆ ಮತ್ತು ಗೋಲ್ಡ್ಗೆ ಡಿಮ್ಯಾಂಡ್ ಕೂಡ ಜಾಸ್ತಿ ಆಗುತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಏನು, 2008ಅಲ್ಲಿ ಯಾವಾಗ ಶೇರ್ ಮಾರ್ಕೆಟ್ ಡೌನ್ ಆಗೋಕ್ಕೆ ಶುರು ಆಯಿತೋ ಅವಾಗ ಗೋಲ್ಡ್ ಪ್ರೈಸು ಆಟೋಮೆಟಿಕ್ಕಾಗಿ ಇನ್ಕ್ರೀಸ್ ಆಯಿತು. ಇದೇ ಮತ್ತೆ 2020 ಯಾವಾಗ ಕೊರೋನಾ ಬಂತೋ ಅವಾಗ ಶೇರ್ ಮಾರ್ಕೆಟ್ ಡಿಕ್ರೀಸ್ ಆಯಿತು ಮತ್ತು ಗೋಲ್ಡ್ ಕೂಡ ಇನ್ಕ್ರೀಸ್ ಆಯಿತು. ಇದು ಯಾವತ್ತೂ ಹಂಗೆ ನಡೆಯುತ್ತಾ ಅಂದರೆ ಹೇಳೋಕ್ಕಾಗಲ್ಲ.
ಇನ್ಕ್ರೀಸ್ ಆಯಿತು. ಇದು ಕೂಡ ಸೇಮ್ ಡಾಲರ್ಸ್ ಥರನೇ ಆಪೋಸಿಟ್ ಆಗಿ ಕೆಲಸ ಮಾಡುತ್ತೆ. ಯಾವಾಗೆಲ್ಲ ಶೇರ್ ಮಾರ್ಕೆಟ್ ಡೌನ್ ಆಗುತ್ತೋ ಆವಾಗ ಗೋಲ್ಡ್ ಪ್ರೈಸ್ ಆಟೋಮ್ಯಾಟಿಕ್ಕಾಗಿ ಜಾಸ್ತಿ ಆಗುತ್ತೆ, ಗೋಲ್ಡ್ ಕೂಡ ಡಿಮ್ಯಾಂಡ್ ಕೂಡ ಜಾಸ್ತಿ ಆಗುತ್ತೆ. ಈಗ ನಿಮ್ಗೆ ಅನ್ಸಿರ್ಬೋದು, ಲ್ಯಾಂಡ್ ಕೂಡ ಗೋಲ್ಡ್ ಥರ ಬೆಸ್ಟ್ ಇನ್ವೆಸ್ಟ್ಮೆಂಟ್ ಆಗಿರ್ಬೋದು ಅಂತ. ಆದರೆ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಚೈನಾದಲ್ಲಿ ಆದ ರಿಯಲ್ ಎಸ್ಟೇಟ್ ಕ್ರೈಸಸ್ಸು. ಇದರಲ್ಲಿ ಚೈನಾದಲ್ಲಿ ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದ ದೊಡ್ಡ ಕಂಪ್ನಿ ಎವರ್ ಗ್ರ್ಯಾಂಡು ದಿವಾಳಿ ಆಗಿದೆ. ಇದರಿಂದ ಏನಪ್ಪ ಎಫೆಕ್ಟ್ ಆಯಿತು ಅಂದರೆ, ಚೈನಾ ಪ್ರಪಂಚದಲ್ಲೇ ಸೆಕೆಂಡ್ ಲಾರ್ಜೆಸ್ಟ್ ಎಕನಾಮಿ ದೇಶ. ಇದರಲ್ಲಿ ರಿಯಲ್ ಎಸ್ಟೇಟ್ನ ಕಾಂಟ್ರಿಬ್ಯೂಷನ್ನು 25%. ಯಾವಾಗ ಚೈನಾದಲ್ಲಿ ಈ ರಿಯಲ್ ಎಸ್ಟೇಟ್ ಕ್ರೈಸಿಸ್ ಬರೋಕ್ಕೆ ಶುರು ಆಯಿತು, ಈ ಇನ್ವೆಸ್ಟರ್ಸ್ ಎಲ್ಲರೂ ಕೂಡ ಚೈನಾದಲ್ಲಿ ಇನ್ವೆಸ್ಟ್ ಮಾಡಿದ ದುಡ್ಡನ್ನ ತಗೊಂಡು ಗೋಲ್ಡಲ್ಲಿ ಮತ್ತು ಫಿಕ್ಸ್ ಡಿಪಾಸಿಟಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಇದರಿಂದ ಆಗಿ ಗೋಲ್ಡ್ ವ್ಯಾಲ್ಯೂ ಕೂಡ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇರುತ್ತೆ.
ಗೋಲ್ಡು ಬೆಸ್ಟ್ ಇನ್ವೆಸ್ಟ್ಮೆಂಟ್ ಅನ್ನೋದಕ್ಕೆ ಮೇನ್ ರೀಸನ್ ಏನಂದರೆ, ಗೋಲ್ಡ್ ಬಂದು ಒಂದು ನ್ಯಾಚುರಲ್ ರಿಸೋರ್ಸು. ಇದು ವರ್ಷದಿಂದ ವರ್ಷಕ್ಕೆ ಕಡಿಮೆ ಆಗ್ತಾ ಇರುತ್ತೆ. ಇದನ್ನು ಯಾವುದೇ ಲ್ಯಾಬಲ್ಲಾಗಲಿ ಇಲ್ಲ ನೋಟ್ಗಳ ಥರ ಪ್ರಿಂಟ್ ಮಾಡೋದಕ್ಕೆ ಆಗೋದಿಲ್ಲ. ಇದು ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಬೇಸ್ ಮೇಲೆ ವರ್ಕ್ ಆಗುತ್ತೆ. ಮತ್ತು ಇದರ ಪ್ರೈಸಸ್ನ ಯಾವುದೇ ದೇಶ ಆಗಲಿ ಇಲ್ಲ ಗೋರ್ಮೆಂಟ್ ಆಗಲಿ ಕಂಟ್ರೋಲ್ ಮಾಡಲ್ಲ. ಇದು ಬಂದು ಇಂಟರ್ನ್ಯಾಷನಲ್ ಕಮೋಡಿಟಿ. ಇದರಲ್ಲಿ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಚೈನ್ ಮೇಲೆ ಗೋಲ್ಡ್ ಪ್ರೈಸಸ್ನ ಡಿಸೈಡ್ ಮಾಡ್ತಾ ಇರುತ್ತೆ. ಮತ್ತು ವರ್ಷದಿಂದ ವರ್ಷ ಗೋಲ್ಡಿನ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. ಮುಂದೆ ಬರುವ ಕಾಲದಲ್ಲಿ ನೋಟಿನ ಬೆಲೆ ಕಡಿಮೆ ಆಗ್ತಾ ಇರುತ್ತೆ. ಇವತ್ತಿಗೆ 1 ಕೋಟಿ ರೂಪಾಯಿ, ನೆಕ್ಸ್ಟ್ 5 ವರ್ಷದಲ್ಲಿ ಅದರ ವ್ಯಾಲ್ಯೂ ಬಂದು 70 ಲಕ್ಷ ಆಗಿರುತ್ತೆ. ಇದನ್ನೇ ಇನ್ಫ್ಲೇಷನ್ ಅಂತ ಕರೀತಾರೆ. ಈ ಇನ್ಫ್ಲೇಷನಿಂದ ಆಚೆ ಬರೋದಕ್ಕೆ ಯಾವುದಕ್ಕೆ ಮುಂದೆ ಬರುವ ಕಾಲದಲ್ಲಿ ಡಿಮ್ಯಾಂಡ್ ಜಾಸ್ತಿ ಇರುತ್ತೋ ಅದರ ಮೇಲೇ ಇನ್ವೆಸ್ಟ್ ಮಾಡಬೇಕು. ಅದಕ್ಕೆ ಬೆಸ್ಟ್ ರಿಸೋರ್ಸ್ ಬಂದು ಗೋಲ್ಡು. ಇದನ್ನು ತಿಳ್ಕೊಂಡಿರುವ ದೇಶಗಳು ಮತ್ತು ಬ್ಯಾಂಕುಗಳು ಆಗುವ ಇನ್ಫ್ಲೇಷನ್ನ ಕಂಟ್ರೋಲ್ ಮಾಡೋದಕ್ಕೋಸ್ಕರ ಆದಷ್ಟು ಅವರ ಅಮೌಂಟ್ಗಳನ್ನು ಗೋಲ್ಡಲ್ಲೇ ಇನ್ವೆಸ್ಟ್ ಮಾಡ್ತಾ ಇರ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.